Hello friends, welcome to my channel. ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತು ಏನು ನಮ್ಮ ಹಸುಗಳಿಗೆ ಈ ಥರ ಕಲರ್ ಬಳಿತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಾ. ಸೊ ನೀವು ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳಿಗೆ ಡೆಕೋರೇಷನ್ ಮಾಡಿ ಕಿಚ್ಚು ಹಾಯಿಸ್ತೀರಾ? ನಮ್ಮದ್ರಲ್ಲಿ ಕಿಚ್ಚೆಲ್ಲ ಹಾಯಿಸಲ್ಲ. ಹಸುಗಳಿಗೆ ಡೆಕೋರೇಷನ್ ಮಾಡಿ ಚರ್ಚ್ ಹತ್ರ ಕರ್ಕೊಂಡೋಗಿ ಪ್ರೇಯರ್ ಮಾಡ್ತಾರೆ, ಬ್ಲೆಸ್ಸಿಂಗ್ ಮಾಡ್ತಾರೆ. ಸೊ ಮನೆಗೆ ಕರ್ಕೊಂಬಂದು ಹಸುಗಳಿಗೆ ಪೊಂಗಲ್ಲು ಬನ್ನು ಏನೋ ಒಂದು ಕೊಡ್ತೀವಿ, ತಿಂತವೆ. ಸೊ ಅದು ನಮಗೆ ಹಸುಗಳ ಹಬ್ಬ ಅಂದರೆ ಮೂರು ರಾಜರ ಹಬ್ಬ. ಮೂರು ರಾಜರ ಹಬ್ಬ ಅಂದರೆ ಯೇಸು ಹುಟ್ಟಿದಾಗ ಮೂರು ರಾಯರು ಬಂದು ಯೇಸುವನ್ನು ಅವರು ನೋಡಿ ಚಿನ್ನ, ಧೂಪ ಮತ್ತು ಹವಳ ಎಲ್ಲ ಅರ್ಪಿಸ್ತಾರೆ. ಸೊ ಆ ದಿನದಂದು ನಾವು ಮೂರು ರಾಜರ ಹಬ್ಬ ಅಂತ ಹೇಳಿ ನಾವು ಹಸುಗಳನ್ನ, ಮನೆಯಲ್ಲಿರೋ ಪ್ರಾಣಿ ಪಕ್ಷಿಗಳನ್ನ ಈ ಥರ ನಾವು ಆಚರಿಸ್ತೀವಿ, ಈ ಹಬ್ಬನ ಆಚರಿಸ್ತೀವಿ. ಸೊ ನಾವು ಅದೇ ರೀತಿ ನಮ್ಮ ಮನೆಯಲ್ಲಿರೋ ಹಸುಗಳಿಗೆ ಕಲರ್ ಬಳಿದು ಹೂವಿನ ಹಾರ ಹಾಕಿ ಬಲೂನ್ ಹಾಕಿ ಡೆಕೋರೇಷನ್ ಮಾಡಿದ್ದೀವಿ. ಸೊ ನಿಮಗೂ ನಾನು ತೋರಿಸ್ತೀನಿ ನೋಡಿ. ಕಲರ್ ಬಳಿತಾ ಇದ್ದೀವಿ. ಕೊಂಬು ಇರೋವಕ್ಕೆಲ್ಲ ಕೊಂಬಿಗೆ ಕಲರ್ ಬಳಿತೀವಿ, ಇಲ್ಲದೆ ಇರೋವಕ್ಕೆ ಹಣೆ ಮೇಲೆ ಬಳಿದು ಮತ್ತು ಹೊಟ್ಟೆ ಮೇಲೆ ಬೆನ್ನ ಮೇಲೆ ಕಲರ್ ಬಳಿತೀವಿ. ನಮ್ಮ ಹಸು ಬೂಸೆ ಇಕ್ಕಿದ್ದೀವಿ, ಅದಿನ್ನು ಇವಾಗ ತಿಂತಾಯಿದೆ. ಇದು ಊಟಿ ಹಸು, ಇದಕ್ಕೂ ಕಲರ್ ಬಳಿದು ಹೂವಿನ ಹಾರ ಹಾಕಿದ್ದೀವಿ. ಅದು ಇರೋ ಕಲರ್ಗೂ ಹೂವಿನ ಹಾರ ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ನೀವೇ ನೋಡಿ. ಇದು ಬೇಬಿ ಅಂತ, ಇದು ಬಿಳುಮುಖದ ಹೆಸರು. ಒಂದೊಂದು ಹಸುಗೂ ನಾವು ಒಂದೊಂದು ಹೆಸರಿಟ್ಟಿದ್ದೀವಿ. ಸೊ ಆವಾಗ ಅವೆಲ್ಲ ಹೂವು ಕಟ್ಟು ಹಾಕಿಸ್ಕೋತವೆ. ಹೂವು ಕಟ್ಟೋ ಹುಷಾರಾಗಿ ಕಟ್ಟಬೇಕು. ಈ ಕಡೆ ಹಸುಗೆ ಇದು ಕಟ್ಟಿದ್ರೆ ಅದು ಬಂದು ಇದು ತಿನ್ಕೊಳುತ್ತೆ, ಇದು ಹಸುದು ಆ ಹೂವು ತಿನ್ಕೊಳ್ತದೆ. ಸೊ ಹುಷಾರಾಗಿ ನೋಡ್ಕೊಂಡು ಕಟ್ಟಿದ್ರೆ ಒಂದು 5 ನಿಮಿಷನಾರ ನಮ್ಮ ಹಸುಗಳು ಚೆನ್ನಾಗಿ ಕಾಣ್ತವೆ. ಇಲ್ದಿದ್ರೆ ಅದ್ರದ್ದು ಇದು ತಿನ್ಕೊಳ್ತದೆ, ಇದ್ರ ಹೂವನ ಅದು ಕಿತ್ಕೊಂಡು ತಿನ್ಕೊಳ್ತದೆ. ಸೊ ಬಲೂನ್ ಕಟ್ಟಿರೋದಕ್ಕೆ ಅದಕ್ಕೆ ಇರಿಟೇಟು, ಡುಮ್ಮು ಡುಮ್ಮು ಅಂತ ಸೇರಿಸಿ ಹೊಡ್ಕೊಂಬಿಡ್ತಾಯಿದೆ. ನೋಡಿ ಫ್ರೆಂಡ್ಸ್, ಆಗಲೇ ಆಲ್ರೆಡಿ ಎರಡು ಹಸು ಹೊಡ್ಕೊಂಬಿಟ್ಟಿದೆ ಹಸುಗಳು. ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣ್ತಾಯಿದೆ. ಶಿಲ್ಬೆ ಬಳ್ದಿದ್ದೀವಿ, ಹೂವಿನ ಹಾರ ಹಾಕಿದ್ದೀವಿ, ಬಲೂನ್ ಕಟ್ಟಿದ್ದೀವಿ. ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಲ್ಲ ನಮ್ಮ ಹಸುಗಳು. ಸೊ ಎಲ್ಲ ಫಿನಿಶ್ ಆದಮೇಲೆ ವಾಕಿಂಗ್ ಕರ್ಕೊಂಡೋಗಿದ್ದೀವಿ. ವಾಕಿಂಗ್ ಅಂದರೆ ನಮ್ಮ ಮನೆ ಸುತ್ತ ಜಾಗ ಇದೆ. ಸೊ ಜಾಗದಲ್ಲಿ ನಿಂತು ಪ್ರೇಯರ್ ಮಾಡೋಕ್ಕೆ ಲೈನಾಗಿ ಒಬ್ಬೊಬ್ಬರು ಒಂದೊಂದು ಹಸುಗಳನ್ನ ಹಿಡ್ಕೊಂಡು ನಾವು ಕರ್ಕೊಂಡೋಗ್ತಾ ಇದ್ದೀವಿ. ಸೊ ಯಾವ ಹಸುನೂ ಗುಮ್ಮಲ್ಲ, ಒಂದೇ ಒಂದು ಹಸು ಮಾತ್ರ ಗುಮ್ಮುತ್ತೆ, ಅದು ಲಾಸ್ಟಲ್ಲಿ ಬರುತ್ತೆ, ತೋರಿಸ್ತೀನಿ. ಸೊ ಎಲ್ಲರೂ ಕರ್ಕೊಂಡೋಗಿ ಪಕ್ಕದಲ್ಲಿ ನಿಂತು ಬ್ರದರ್ ಬಂದಿದ್ದಾರೆ, ಪ್ರೇಯರ್ ಮಾಡೋದಕ್ಕೆ ಟೈಮ್ ಆಯ್ತಂತ. ಸೊ ಪ್ರೇಯರ್ ಮಾಡ್ತಾಯಿದ್ದಾರೆ. ಪ್ರೇಯರ್ ಮಾಡೋಕ್ಕೆ ನಾವೀಗ ಕರ್ಕೊಂಡೋಗ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಹಸುನ ಹಿಡ್ಕೊ ಬರ್ತಾಯಿದ್ದಾರೆ. ಆದರೆ ಇಲ್ಲೊಬ್ಬರು ಮಾತ್ರ ಯಾವ ಹಸುನ ಹಿಡ್ಕೊ ಬರ್ತಾರೆ ಅಂತ ನೀವೇ ನೋಡಿ. ಏನಂತ ನೋಡ್ತಾ ಇದ್ದೀರಾ? ನಮ್ಮ ಅಕ್ಕ ಮಗಳು ಅವಳ ಮಗುನ ಕರು ಥರ ಕರ್ಕೊಂಬಂದು ಇಲ್ಲಿ ಲೈನಾಗಿ ನಿಲ್ಲಿಸಿದ್ದಾಳೆ. ಸೊ ಫನ್ನಿ ಅಲ್ವಾ, ನೀವೇ ನೋಡಿ. ಲಾಸ್ಟಲ್ಲಿ ಬರ್ತಾಯಿರೋ ಹಸು ಮಾತ್ರನೇ ಗುಮ್ಮೋದು. ಸೊ ನನ್ನ ಮಗನೇನೋ ಧೈರ್ಯವಾಗಿ ಹಿಡ್ಕೊಂಡು ಬರ್ತಾ ಇದ್ದಾನೆ, ಗುಮ್ಮಿಲ್ಲ.
ಈಗ ಇಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ನೋಡಿ. ಇದೇ ಥರ ಹೊಸ ಹೊಸ ವೀಡಿಯೋಸ್ ನಿಮಗೂ ಬೇಕಂದರೆ ನಮ್ಮನೆಯಲ್ಲಿರೋ ಪ್ರಾಣಿ ಪಕ್ಷಿಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟು ನೋಡಿಸ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟ ಆಯ್ತಲ್ವಾ ನಮ್ಮದು ಇದು ಮೂರು ರಾಜರ ಹಬ್ಬ, ಅಂದರೆ ನಮ್ಮನೆಯಲ್ಲಿರೋ ಹಸುಗಳ ಹಬ್ಬ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ಲೈನಾಗಿ ನಿಲ್ಲಿಸಿದ್ದೀವಿ. ಒಂದೊಂದು ನೋಡಿ, ಅದು ಹೂವು ಅದು ತಿನ್ನೋಕೆ ಹೋಗ್ತಾ ಇದೆ, ನಾವು ಬಿಡ್ತಾ ಇಲ್ಲ. ಒಂದು 10 ನಿಮಿಷನಾದ್ರೂ ಚೆನ್ನಾಗಿ ಕಾಣಲಿ ಅಂತ ನಮ್ಮ ಆಸೆ. ಇವು ನೋಡಿ ಬಲೂನ್ ಮಧ್ಯೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ thank you, thanks for.